ಮಹಮ್ಮದಿಯ ಆಂಗ್ಲ ಪ್ರೌಢಶಾಲೆ ನೂತನ ಕಟ್ಟಡದ ಶಂಕುಸ್ಥಾಪನೆ ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್, ವಿಧಾನ ಪರಿಷತ್ ಸದಸ್ಯ ಸೀತಾರಾಮ್ ಬಾಗಿ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡುವ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ಸದೃಢ ಕುಟುಂಬಕ್ಕೆ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡುವುದು ಬಹುಮುಖ್ಯ. ಹೆಣ್ಣು ಮಗು ಶಿಕ್ಷಣ ಪಡೆದರೆ ಇಡೀ ಕುಟುಂಬ ಸುಖಕರ ಜೀವನ ಸಾಗಿಸಬಹುದು ಎಂದು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ, ವಿಧಾನ ಪರಿಷತ್ ಸದಸ್ಯ ನಜೀರ್ ಅಹಮದ್ ತಿಳಿಸಿದರು. ಇಂದು ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ಸಿವಿವಿ ಕ್ಯಾಂಪಸ್ ಹತ್ತಿರ ಹಿಲಾಲ್ ಎಜುಕೇಷನ್ ಸೊಸೈಟಿಯ ಮಹಮ್ಮದಿಯ ಆಂಗ್ಲ ಶಾಲೆಯ ನೂತನ ಕಟ್ಟಡದ ಶಂಕುಸ್ಥಾಪನೆ ನಂತರ ಗಿಡ ನೆಟ್ಟು ಅದಕ್ಕೆ ನೀರೆರೆದು ನೆರವೇರಿಸಿ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
तो बस जो भी बातें आपके सामने हैं, इसमें अमल करें तो इंशाअल्लाह बहुत कामयाबी होगी। और ख़ास कर लड़कियों के बारे में मैं बस ये कहना चाहूँगा कि अगर एक लड़की पढ़ा पढ़ने में, मतलब पढ़ाने में उनको साथ देंगे और उनको सही तरीके से उनकी तालीम तालीम होगी, तो वो लड़की के ज़रिए से एक ख़ानदान सुधर सकता है। तो ये ख्याल रखें कि लड़कियों के ज़रिए लड़कियों को क्यों तरजीह देनी चाहिए कि लड़की सिर्फ अकेली पढ़कर नहीं जाती। एक लड़की अगर उसकी शादी होने के बाद वो एक आबाद खानदान आबाद कर सकती है, वो खानदान को मतलब अच्छे इस्लाह के साथ ज़िंदगी गुजारने की कोशिश करा सकती है। तो उसके साथ साथ आप लोगों को मैं ये भी कहना चाहूँगा, सही नीयत के साथ अगर आप कोई भी काम करते हैं, सही खुलूस के साथ अगर आप काम करते हैं, जैसा हजरत ने कहा, अल्लाह ताला की मदद होती है।
ವಿದ್ಯಾಭ್ಯಾಸಕ್ಕೆ ಬಡತನ ಅಡ್ಡಿಯಲ್ಲ. ಬಡತನದ ಮಧ್ಯೆಯೂ ಬಹಳಷ್ಟು ಮಕ್ಕಳು ಶಿಕ್ಷಣ ಪಡೆದು ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಇನ್ನು ಮಾಜಿ ರಾಷ್ಟ್ರಪತಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರು ಕೂಡ ಬಡತನ ಮಧ್ಯೆಯೂ ವಿದ್ಯಾಭ್ಯಾಸವನ್ನ ಬಿಡದೆ, ಕಷ್ಟಗಳನ್ನು ಎಷ್ಟೇ ಇದ್ದರೂ ಲೆಕ್ಕಿಸದೆ ವಿದ್ಯಾಭ್ಯಾಸ ಪೂರ್ಣಗೊಳಿಸಿದ್ರು. ಹೀಗಾಗಿ ಶಿಕ್ಷಣಕ್ಕೆ ಬಡತನ ಅಡ್ಡಿಯಲ್ಲ. ಸಾಧಿಸುವ ಛಲ ಬಿಡದೆ ಸಂಕಲ್ಪದೊಂದಿಗೆ ಮುಂದಾಗಬೇಕು. ಆಗಲೇ ಅಂದುಕೊಂಡದ್ದನ್ನ ಸಾಧಿಸಬಹುದು. ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಕಾರ್ಮಿಕ ಹಾಗೂ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಮೈಜಿನ್ ಐಎಎಸ್ ಮಾತನಾಡಿ, ಹಿಲಾಲ್ ಎಜುಕೇಷನ್ ಸೊಸೈಟಿ ಕೇವಲ ಪ್ರೌಢಶಾಲೆಗೆ ಸೀಮಿತವಾಗದೆ ಡಿಗ್ರಿ ಕಾಲೇಜು ಪ್ರಾರಂಭ ಮಾಡಲು ಕ್ರಮವಹಿಸಬೇಕು. ಮಕ್ಕಳು ಉನ್ನತ ಸ್ಥಾನಕ್ಕೆ ಏರಲು ಒಳ್ಳೆಯ ಶಿಕ್ಷಣ ನೀಡಿ ಅವರ ಉಜ್ವಲ ಭವಿಷ್ಯಕ್ಕೆ ದಾರಿದೀಪವಾಗಬೇಕು. ಪರೀಕ್ಷೆಯಲ್ಲಿ ಶಾಲೆಗೆ ನೂರಕ್ಕೆ ನೂರು ಫಲಿತಾಂಶ ಬರಲು ಶ್ರಮಿಸಬೇಕು. ವಿದ್ಯಾರ್ಥಿಗಳು ಯಾವ ವಿಷಯದಲ್ಲಿ ಹಿಂದೆ ಇರುತ್ತಾರೋ ಆ ಒಂದು ವಿಷಯಗಳ ಬಗ್ಗೆ ಶಿಕ್ಷಕರು ಹೆಚ್ಚಿನ ಗಮನ ಹರಿಸಿ ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿ ನಡೆಸಬೇಕು. ಇನ್ನು ಮಹಮ್ಮದೀಯ ಶಾಲೆಯ ನೂತನ ಕಟ್ಟಡದ ಶಂಕುಸ್ಥಾಪನೆ ನೆರವೇರಿದ್ದು ಸಮುದಾಯದ ಮಕ್ಕಳಿಗೆ ಉಪಯುಕ್ತವಾಗಲಿದೆ. ಶಾಲೆಯಲ್ಲಿ ಹೆಚ್ಚಿನ ಮಕ್ಕಳು ಶಿಕ್ಷಣ ಪಡೆದು ಉನ್ನತ ಹುದ್ದೆಗಳನ್ನು ಅಲಂಕರಿಸಲಿ ಎಂದು ಹೇಳಿದರು.
बी एस रफ़ीउल्लाह, उन सब का मैं शुक्रगुजार हूँ।
कि आज उन्होंने मुझे इनवाइट किया और इस मुबारक मौके पर, ईद मिलाद के मौके पर जो है हिलाल एजुकेशन सोसाइटी की एक नई बिल्डिंग जो है डेढ़ करोड़ रुपए के सरफा से बनने जा रही है।
ಕೃಷಿ ಇಲಾಖೆ ಜಂಟಿ ಕಾರ್ಯದರ್ಶಿ ಜಾವೀದ್ ನಜೀಂ ಖಾನ್ ಅವರು ಮಾತನಾಡಿ, ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು. ಹಾಗಾಗಿ ಅವರಿಗೆ ಒಳ್ಳೆಯ ಶಿಕ್ಷಣ ನೀಡಿ ಉತ್ತಮ ಪ್ರಜೆಗಳಾಗಿ ಮಾಡುವ ಜೊತೆಗೆ ಮುಂದೆ ಬರುವ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಲು ಮಕ್ಕಳನ್ನು ತಯಾರಿಸಬೇಕು. ಪ್ರತಿಯೊಬ್ಬರಿಗೂ ಶಿಕ್ಷಣ ಮುಖ್ಯ. ಯಾರೂ ಕೂಡ ಶಿಕ್ಷಣದಿಂದ ವಂಚಿತರಾಗಬಾರದು. ಇದು ಮಹಾತ್ಮ ಗಾಂಧಿಯವರ ಮಾತಾಗಿತ್ತು. ಇನ್ನು ಹಿಲಾಲ್ ಎಜುಕೇಷನ್ ವತಿಯಿಂದ ಮಹಮ್ಮದೀಯ ಶಾಲೆಯ ನೂತನ ಕಟ್ಟಡ ನಿರ್ಮಾಣವಾಗುತ್ತಿದ್ದು, ಕಾಮಗಾರಿ ಶೀಘ್ರ ಮುಗಿದು ಈ ಶಾಲೆಯಲ್ಲಿ ಹೆಚ್ಚಿನ ಮಕ್ಕಳು ಉನ್ನತ ಶಿಕ್ಷಣ ಪಡೆದು ಉನ್ನತ ಹುದ್ದೆಗಳನ್ನು ಅಲಂಕರಿಸಲಿ ಎಂದು ಹೇಳಿದರು. ಕೆವಿ ಮತ್ತು ಪಂಚಗಿರಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಕೆವಿ ನವೀನ್ ಅವರು ಮಾತನಾಡಿ, ಈ ಸ್ಥಳ ಈಗ ಎಜುಕೇಷನ್ ಹಬ್ ಆಗಿದೆ. ನಾಲ್ಕು ಕಡೆ ವಿವಿಧ ಶಿಕ್ಷಣ ಸಂಸ್ಥೆಗಳಿವೆ. ಈಗ ಮಹಮ್ಮದಿಯ ಇಂಗ್ಲಿಷ್ ಪ್ರೌಢಶಾಲೆ ಇಲ್ಲಿಗೆ ಬರುತ್ತಿದೆ. ಇವರ ಕಟ್ಟಡ ಕಟ್ಟಲು ಬೇಕಾದ ಸಹಕಾರ ನೀಡುತ್ತೇವೆ. ಶಾಲೆ ಪ್ರಾರಂಭವಾದ ಮೇಲೆ ಒಂದಷ್ಟು ಶಿಕ್ಷಕರನ್ನ ನಮ್ಮ ಸಂಸ್ಥೆಯಿಂದ ಕೊಡುತ್ತೇವೆ. ಇದೊಂದು ಅತ್ಯುತ್ತಮ ಶಿಕ್ಷಣ ಸಂಸ್ಥೆಯಾಗಿ ಬೆಳೆಯಲಿ ಎಂದು ಹೇಳಿದರು. ವಿಧಾನ ಪರಿಷತ್ ಸದಸ್ಯ ಸೀತಾರಾಮ್, ನಜೀರ್ ಅಹ್ಮದ್, ನಜೀಂ ಖಾನ್ ಗಿಡ ನೆಟ್ಟು ಶಂಕುಸ್ಥಾಪನೆ ನೆರವೇರಿಸಿದರು. ಎಎಸ್ಪಿ ರಾಜಾ ಇಮಾಮ್ ಕಾಸಿಂ, ಹಿಲಾಲ್ ಎಜುಕೇಷನ್ ಸೊಸೈಟಿ ಅಧ್ಯಕ್ಷ ರಫೀಕ್ ಅಹ್ಮದ್, ಉಪಾಧ್ಯಕ್ಷ ಬಿಎಸ್ ರಫೀವುಲ್ಲಾ, ಖಜಾಂಚಿ ಕೆ ಸೈಯದ್ ಅಜ್ಗರ್, ಕಾರ್ಯದರ್ಶಿ ಮೊಹಮ್ಮದ್ ಜೋಹೇಬ್, ಮೊಹಮ್ಮದ್ ಜಿಲಾನಿ, ಸದಸ್ಯರಾದ ಸೈಯದ್ ಸುಹೇಲ್, ಸೈಯದ್ ತನ್ವೀರ್, ಎಂಡಿ ಫಾಲ್ಕಾನಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ಎಂಡಿ ಅಬ್ದುಲ್ ಸುಬಾನ್, ನಜೀರ್ ಅಹ್ಮದ್ ಬಾಗೇಪಲ್ಲಿ, ಅಸ್ಲಂ ಅಲ್ಲಾಬಕ್ಷ್, ನಗರಸಭಾ ಸದಸ್ಯ ಅಂಬರೀಶ್, ಅಫ್ಜಲ್ ಜಾಫರ್ ಸೇರಿದಂತೆ ಮುಂತಾದವರು ಪಾಲ್ಗೊಂಡಿದ್ದರು.